VISHWAMANAVA विद्या मंदिर की सभी छात्रों की आपका हिंदी शिक्षक लोने का नमस्कार था। बच्चों, हमने अपनी बिजली कक्ष में स्वर और उनकी मात्राएं आ, आ, इ, ई अक्षर परिचय देखेंगे। आज क्लास में उ, ऊ, ರು ಕಿ ಮಾತ್ರ ವಿಸ್ತೃತ ರೂಪ ಪರಿಚಯ ದೇಖೆಂಗೆ. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಸ್ವರ ಎಂದರೇನು, ಸ್ವರಗಳ ಚಿಹ್ನೆಗಳನ್ನು ಚಿಹ್ನೆಗಳ ಬಗ್ಗೆ ಯಾವ ಥರ ಚಿಹ್ನೆಗಳನ್ನ ಯಾವ ಥರ ಯೂಸ್ ಮಾಡ್ತೀವಿ, ಮತ್ತು ಅ ಮತ್ತು ದೀರ್ಘ ಸ್ವರ ಆ, ಇ, ಈದ ಚಿಹ್ನೆಗಳನ್ನ ಯಾವ್ಯಾವ ಥರ ಬಳಸ್ತೀವಿ ಎಂಬುದರ ಬಗ್ಗೆ ನಾವು ಈಗಾಗಲೇ ತಿಳಿದುಕೊಂಡಿದ್ವಿ ಅಲ್ವಾ ಮಕ್ಕಳೇ? ಇವೆಲ್ಲ ಏನಿವು? ಅ, ಆ, ಇ, ಈ, ಉ, ಊ, ರು, ಹೆ, ಹೈ, ಹೋ, ಔ, ಅಂ, ಅಹ. ಇವೆಲ್ಲ ಏನು ಮಕ್ಕಳೇ? ಇವು ಸ್ವರಗಳು. ಏನಿವೆಲ್ಲ? ಸ್ವರಗಳು. ಇವೆಲ್ಲ ನಿಮಗೆಲ್ಲ ತಿಳಿದು ಈಗಾಗಲೇ ತಿಳಿದಿರುವಂತೆ ಆ ಹ್ರಸ್ವ ಸ್ವರ ಆನ ಹೊರತುಪಡಿಸಿ ಉಳಿದೆಲ್ಲ ಅಕ್ಷರಗಳು ತನ್ನದೇ ಆದಂತಹ ಚಿಹ್ನೆಗಳನ್ನು ಒಳಗೊಂಡಿರುತ್ತದೆ ಎಂಬುದರ ಬಗ್ಗೆ ನೀವಾಗಲೇ ತಿಳಿದುಕೊಂಡಿದ್ರಿ. ಮಾತ್ರೆಗಳು ಎಂದರೆ ಸ್ವರದ ಒಂದು ರೂಪವೇ ಆಗಿದೆ. ಅವು ಸ್ವರದ ಒಂದು ರೂಪವೇ ಆಗಿದೆ. ಅವುಗಳು ಸ್ವರಗಳನ್ನೇ ಪ್ರತಿನಿಧಿಸುತ್ತವೆ ಅಲ್ವಾ? ಈಗಾಗಲೇ ಸ್ವರ ಎಂದರೇನು, ಅವು ಚಿಹ್ನೆಗಳನ್ನ ಏನು ಎಂಬುದರ ಬಗ್ಗೆ ತಿಳ್ಕೊಂಡಿರಿ. ಹ, ಆ ಕಿ ಮಾತ್ರ, ಎ ಕಿ ಮಾತ್ರ, ಎ ಕಿ ಮಾತ್ರ, ಊ ಕಿ ಮಾತ್ರ, ಊ ಕಿ ಮಾತ್ರ, ರು ಕಿ ಮಾತ್ರ, ಹೇ ಕಿ ಮಾತ್ರ, ಹೈ ಕಿ ಮಾತ್ರ, ಹೋ ಕಿ ಮಾತ್ರ, ಹೌ ಕಿ ಮಾತ್ರ, ಹಮ್ ಕಿ ಮಾತ್ರ, ಅಹ ಕೆ ಮಾತ್ರಾಯೇ. ಇವೆಲ್ಲ ಏನಿವೆಲ್ಲ? ಚಿಹ್ನೆಗಳು. ಹಾಗಾದರೆ ಪ್ರಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಊ ಹ್ರಸ್ವ ಸ್ವರ ಊ ಚಿಹ್ನೆಯನ್ನು ಬಳಸ್ಕೊಂಡು ಹಲವಾರು ಅಕ್ಷರಗಳನ್ನು ಪದಗಳನ್ನು ನಾವು ರಚಿಸ್ಬೋದು. ಹಾಗಾದರೆ ಇದರ ವಿಸ್ತೃತ ಚಿಹ್ನೆಗಳನ್ನ ಬಳಸ್ಕೊಂಡು ಯಾವ ಥರ ಪದನ ರಚಿಸ್ಬೋದು ಎಂಬುದರ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಗ ಜಮ ಉ ಮಾತೃ ಜಮ ಲ ಜಮ ಆ ಮಾತೃ ಜಮ ಬ ಗುಲಾಬ್. ಪ್ರಿಯ ವಿದ್ಯಾರ್ಥಿಗಳೇ, ಗ ಜಮ ಉ ಮಾತೃ ಜಮ ಲ ಜಮ ಆ ಮಾತೃ ಜಮ ಬ ಗುಲಾಬ್. ಇಂಗ್ಲೀಷ್ನಲ್ಲಿ ಏನಂತಾರೆ? ರೋಸ್. ಇಂಗ್ಲೀಷ್ನಲ್ಲಿ ಏನಂತಾರೆ ಮಕ್ಕಳೇ? ರೋಸ್. ಕನ್ನಡದಲ್ಲಿ ಗುಲಾಬಿ. ಗುಲಾಬಿ ನೀವೆಲ್ಲ ನೋಡಿದಿರಲ್ವ ಗುಲಾಬಿನ? ಓಕೆ.
ಅಂಥದ್ದೇ ಒಂದು ಪದ, ಇನ್ನೊಂದು ಪದವನ್ನು ನೋಡೋಣ. ಪ ಜಮ ಉ ಮಾತೃ ಜಮ ಲ ಜಮ ಈ ಮಾತೃ ಜಮ ಸ, ಪೊಲೀಸ್. ಪೊಲೀಸ್. ಪ ಜಮ ಉ ಮಾತೃ ಜಮ ಲ ಜಮ ಈ ಮಾತೃ ಜಮ ಸ, ಪೊಲೀಸ್. ಇಂಗ್ಲೀಷ್ನಲ್ಲಿ ಪೊಲೀಸ್, ಕನ್ನಡದಲ್ಲಿ ಆರಕ್ಷಕ. ಕನ್ನಡದಲ್ಲಿ ಅಂತಾರೆ ಮಕ್ಕಳೇ ಆರಕ್ಷಕ. ಗ ಜಮ ಉ ಮಾತೃ ಜಮ ಡ ಜಮ ಈ ಮಾತೃ ಜಮ ಯ ಜಮ ಆ ಮಾತೃ ಗುಡಿಯ. ಇನ್ನೊಂದ್ಸರಿ ಹೇಳ್ರಿ. ಗ ಜಮ ಉ ಮಾತೃ ಜಮ ಡ ಜಮ ಈ ಮಾತೃ ಜಮ ಯ ಜಮ ಆ ಮಾತೃ ಗುಡಿಯ. ಇಂಗ್ಲೀಷ್ನಲ್ಲಿ ಡಾಲ್. ಇಂಗ್ಲೀಷ್ನಲ್ಲಿ ಅಂತಾರೆ ಮಕ್ಕಳೇ ಡಾಲ್. ಕನ್ನಡದಲ್ಲಿ ಬೊಂಬೆ. ಕನ್ನಡದಲ್ಲಿ ಅಂತಾರೆ ಬೊಂಬೆ. ಕ ಜಮ ಕ ಜಮ ಉ ಮಾತೃ ಜಮ ರ ಜಮ ಥ ಜಮ ಆ ಮಾತೃ ಕುರ್ತಾ. ಕುರ್ತಾ. ಶರ್ಟ್. ಇಂಗ್ಲೀಷ್ನಲ್ಲಿ ನಂತರ ಶರ್ಟ್, ಕನ್ನಡದಲ್ಲಿ ಅಂಗಿ. ಕನ್ನಡದಲ್ಲಿ ಏನಂತಾರೆ ಮಕ್ಕಳೇ? ಅಂಗಿ. ಇದೇ ಥರ ಊನ ಬಳಸ್ಕೊಂಡು ಹಲವಾರು ಪದಗಳನ್ನ ನಾವು ರಚಿಸ್ಬೋದು. ಕೂಲ್, ಸುನ್, ಖುಷಿ, ಪುತ್ರ, ಕುಟಿಯ, ದುಕಾನ್, ಸುನ್, ಫುಲ್, ಚುನ್, ಬುನ್, ಮುದಾ, ಸೋನರ್, ಲೋಹರ್, ಕುಶಾಲ್. ಹೀಗೆ ಹಲವಾರು ಪದಗಳನ್ನ ನಾವು ರಚಿಸ್ ರಚನೆ ಮಾಡ್ಬೋದು. ತುಳಸಿ, ಸೋನರ್, ತುರಾಯಿ, ತುರಂಗ್, ಕುಮಾರ, ಲೋಹರ್, ಈ ಥರ ನಾವು ಹಲವಾರು ಪದಗಳನ್ನ ನಾವೇನು ಮಾಡ್ಬೋದು, ರಚನೆ ಮಾಡ್ಬೋದು. ಹ್ರಸ್ವ ಸ್ವರ ಹೂ ಕಿ ಮಾತ್ರ ಯಾ ಹೈ. ಹ್ರಸ್ವ ಸ್ವರ ಹೂ ಕಿ ಮಾತ್ರ ಯಾ ಹೈ. The ಜಮ ಊ ಮಾತೃ ಜಮ the ದೂದ್. The ಜಮ ಊ ಮಾತೃ ಜಮ the ದೂದ್. ಇಂಗ್ಲೀಷ್ನಲ್ಲಿ ಮಿಲ್ಕ್, ಕನ್ನಡದಲ್ಲಿ ಹಾಲು. ಕನ್ನಡದಲ್ಲಿ ನಂತರ ಮಕ್ಕಳೇ ಹಾಲು. ಚ ಜಮ ಹೂ ಮಾತೃ ಜಮ ಹ ಜಮ ಆ ಮಾತೃ ಚೂಹ. ಇಂಗ್ಲೀಷ್ನಲ್ಲಿ ರ್ಯಾಟ್. ಇಂಗ್ಲೀಷ್ನಲ್ಲಿ ಏನಂತಾರೆ ರ್ಯಾಟ್, ಕನ್ನಡದಲ್ಲಿ ಇಲಿ. ಕನ್ನಡದಲ್ಲಿ ಏನಂತಾರೆ ಮಕ್ಕಳೇ? ಇಲಿ.
ಛ ಜಮ ಹೂ ಮಾತೃ ಜಮ ಡ ಜಮ ಈ ಮಾತೃ ಚೂಡಿ. ಛ ಜಮ ಹೂ ಮಾತೃ ಜಮ ಡ ಜಮ ಈ ಮಾತೃ ಚೂಡಿ, ಬೆಂಗಲ್ ಬಳೆ. ಅದೇ ಥರ ಪೂಜಾ, ಖೂಬ್ಸೂರತ್, ಧೂಮ್ಧಾಮ್, ಚೂನಾ, ಧೂಪ್, ಸೂರಜ್, ಭೂಕಾ, ಚೂನಾ, ಜೂತ್, ಮುಜುಬುಜ್, ನೂತನ್, ಪೂಜಾ. ಈ ಥರ ಹಲವಾರು ಪದಗಳನ್ನ ನಾವೇನು ಮಾಡ್ಬೋದು? ರಚನೆ ಮಾಡ್ಬೋದು. ಝೂಲಾ, ಜೂತ್, ಫೂಜ್ ಈ ಥರ. ಅರ್ಥ ಆಯ್ತಾ? ರು ಕಿ ಮಾತ್ರ ಯಾ ಹೈ, ರು ಕಿ ಮಾತ್ರ ಯಾ ಹೈ. ವಾ ಜಮ ರು ಮಾತೃ ಜಮ ಕ್ಷ ವೃಕ್ಷ. ವಾ ಜಮ ರು ಮಾತೃ ಜಮ ಕ್ಷ ವೃಕ್ಷ. ಇಂಗ್ಲೀಷ್ನಲ್ಲಿ ಟ್ರೀ, ಕನ್ನಡದಲ್ಲಿ ಮರ. ಇಂಗ್ಲೀಷ್ನಲ್ಲಿ ಟ್ರೀ, ಕನ್ನಡದಲ್ಲಿ ಅಂತ ಕರೀತಾರೆ ಮಕ್ಕಳ? ಮರ. ನಾ ಜಮ ರು ಮಾತೃ ಜಮ ಪ ನೃಪ. ನಾ ಜಮ ರು ಮಾತೃ ಜಮ ಪ ನೃಪ. ಇಂಗ್ಲೀಷ್ನಲ್ಲಿ ಕಿಂಗ್, ಕನ್ನಡದಲ್ಲಿ ಅರಸ, ರಾಜ ಅಂತ ಕರೀತಾರೆ. ಮಾ ಜಮ ರು ಮಾತೃ ಜಮ ಗ ಮೃಗ ಜಮ ಮೃಗ. ಇಂಗ್ಲೀಷ್ನಲ್ಲಿ ಡೀರ್, ಕನ್ನಡದಲ್ಲಿ ಜಿಂಕೆ. ಗ ಜಮ ರು ಮಾತೃ ಜಮಹ ಗೃಹ. ಗ ಜಮ ರು ಮಾತೃ ಜಮಹ ಗೃಹ. ಇಂಗ್ಲೀಷ್ನಲ್ಲಿ ಹೋಮ್, ಕನ್ನಡದಲ್ಲಿ ಮನೆ. ಕನ್ನಡದಲ್ಲಿ ಮನೆ, ನಿಲಯ, ನಿವಾಸ. ಹೀಗೆ ಋಣ ಬಳಸ್ಕೊಂಡು ಹಲವಾರು ಪದಗಳನ್ನ ರಚನೆ ಮಾಡ್ಬೋದು. ಅಮೃತ್, ಕೃಪಣ್, ಕೃಷಕ್, ಕೃಪಣ, ಮೃಣಾಲ, ಸೃಜನ್, ತೃಣ, ನೃಪ, ಕೃಷ್ಣ, ಮೃದು, ಪೃಥಕ, ಹೃದಯ. ಹಲವಾರು ಪದಗಳನ್ನ ನಾವೇನು ಮಾಡ್ಬೋದು? ಋದ ಚಿಹ್ನೆ ಬಳಸ್ಕೊಂಡು ಹಲವಾರು ಪದಗಳನ್ನ ನಾವೇನು ಮಾಡ್ಬೋದು? ರಚನೆ ಮಾಡ್ಬೋದು ಅಲ್ವಾ?